ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಿನ್ನೆ ಮಲ್ಲಿಕಾರ್ಜುನ ಮುತ್ಯ ಅವರು ಒಂದು ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಉದ್ದಟತನದ ಮಾತು ಅಂತಿರೋ, ಅವಿವೇಕ ಅಂತಿರೋ, ಅತಿರೇಕ ಅಂತಿರೋ ನನಗೆ ಗೊತ್ತಿಲ್ಲ. ಅದು ನಿಮ್ಮ ಪರಿಭಾಷೆಯಲ್ಲಿ ಹೇಗೆ ಅರ್ಥ ಮಾಡಿಕೊಳ್ಳಬೇಕೋ ಅರ್ಥ ಮಾಡಿಕೊಳ್ಳಿ. ಆದರೆ ಅವ್ರು ಹೇಳಿರೋ ಮಾತನ್ನು ತಮ್ಮೆದುರಿಗೆ ಹೇಳ್ತೇನೆ. ಅದಾದ ಮೇಲೆ ಇವರ ವಿಶ್ಲೇಷಣೆಯನ್ನು ಮಾಡೋಣ. ಅವ್ರು ಹೇಳ್ತಾರೆ, ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಇನ್ನು ಕೇವಲ ಇಪ್ಪತ್ತು ಸ್ಥಾನಗಳು ಜಾಸ್ತಿ ಕಾಂಗ್ರೆಸ್ಸಿಗೆ ಬಂದಿದ್ರೆ ನರೇಂದ್ರ ಮೋದಿಯಿಂದ ಹಿಡಿದು ಎಲ್ಲ ಬಿ ಜೆ ಪಿ ನಾಯಕರನ್ನು ಜೈಲಿಗೆ ಕಳಿಸಿ ಬಿಡ್ತಿದ್ವಿ. ಹೆಂಗಿದೆ ಸ್ವಾಮಿ ಡೈಲಾಗ್ ಇದು? ಈಗ ಅವ್ರಿಗೆ ತೊಂಬತ್ತೊಂಬತ್ತು ಸೀಟ್ ಬಂದಿದ್ದಾವೆ, ಇನ್ನು ಇಪ್ಪತ್ತು ಸೀಟ್ ಬಂದವು ಅಂತ ತಿಳ್ಕೊಳ್ರಿ, ಅಲ್ಲಿಗೆ ನೂರ ಹತ್ತೊಂಬತ್ತಾಯ್ತು. ನೂರ ಹತ್ತೊಂಬತ್ತು ಸ್ಥಾನ ಇಟ್ಕೊಂಡಂಥ ಒಂದು ಪಕ್ಷ ಎಲ್ಲರ ಮೈತ್ರಿಯನ್ನು ಮಾಡಿಕೊಂಡ್ರು ಕೂಡ ಸರ್ಕಾರವನ್ನು ರಚಿಸ್ಲಿಕ್ಕಾಗಲ್ಲ. ಈ ಚಂದ್ರಬಾಬು ನಾಯ್ಡುನು ಇವ್ರ ಜೊತೆ ಸೇರಿಕೊಂಡು, ನಿತೀಶ್ ಕುಮಾರು ಸೇರಿದ್ರು ಕೂಡ ಇವರು ಸರ್ಕಾರ ರಚನೆ ಮಾಡ್ಲಿಕ್ಕಾಗಂಗಿಲ್ಲ. ಆದ್ರೆ ಇವ್ರು ಹೇಳೋದು ಹೆಂಗಿದೆ ಅಂದರೆ, ಇನ್ನು ಇಪ್ಪತ್ತು ಸೀಟುಗಳು ಜಾಸ್ತಿ ಬಂದಿದ್ರೆ ಇವರೆಲ್ಲ ಜೈಲಿಗೆ ಕಳಿಸ್ತಿದ್ವಿ ನಾವು ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಸಂದರ್ಭದಲ್ಲಿ ಇವರ ಮಗ ಇದ್ದಾನಲ್ಲ, ಮಲ್ಲಿಕಾರ್ಜುನ ಮುತ್ಯಾನ ಮಗ PriyankKharge, ಆತ ಕೂಡ ಇದೇ ಶೈಲಿಯಲ್ಲಿ ಮಾತನಾಡಿದ್ದ. ಕರ್ನಾಟಕದಲ್ಲಿರುವಂಥ ಹಿಂದೂ ಹೋರಾಟಗಾರನೆಲ್ಲ ಒದ್ದು ಒಳಗಡೆ ಹಾಕ್ತೀವಿ, ಚಕ್ರವರ್ತಿ ಸೂಲಿಬೆಲೆಯಿಂದ ಹಿಡಿದು ಎಲ್ಲರೂ ಒದ್ದು ಒಳಗಡೆ ಹಾಕ್ತೀವಿ, ಇದೇ ಶಬ್ದ ಹೇಳಿದ್. ನಾ ಹೇಳಲ್ಲ, ಇಂಥ ಶಬ್ದಗಳನ್ನ ನಾವು ಬಳಸಲ್ಲ. ಆದ್ರೆ ಅವ್ರು ಹೇಳಿರೋ ಶಬ್ದವನ್ನು ತಮ್ಗೆ ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ, ಅದರ ತೀವ್ರತೆ ಅರ್ಥ ಆಗಲಿ ಅಂತ ಅವ್ರು ಬಳಸಿರೋ ಶಬ್ದಗಳನ್ನೇ ಬಳಸಿದ್ದು ಅಂತ ಈತ ಹೇಳಿದ PriyankKharge. ಅವರಪ್ಪ ಅಂದಮೇಲೆ ಇನ್ನೊಂದು ಹೆಜ್ಜೆ ಹೋಗಿ ಮೋದಿನೇ ಒಳಗಾಗ್ತೀವಿ ಅಂತ ಹೇಳಲೇಬೇಕಲ್ವಾ? ಚುನಾವಣೆಯ ಫಲಿತಾಂಶ ಬಂದ ದಿವಸದಿಂದ ರಾಹುಲ್ ಗಾಂಧಿ ನಿರಂಕುಶ ಪ್ರಭುತ್ವವನ್ನು ಮೆರಿತಾ ಇದ್ದಾರೆ ಈ ದೇಶದಲ್ಲಿ. ಅಧಿಕಾರ ಇಲ್ಲ, ಅವರ ಧೋರಣೆ ನಿರಂಕುಶ ಪ್ರಭುತ್ವದ ಧೋರಣೆ, ಅವರ ಧೋರಣೆ ಸರ್ವಾಧಿಕಾರಿ ಧೋರಣೆ, ಅವರ ಧೋರಣೆ ಉದ್ಧಟತನದ ಧೋರಣೆ. ಇವ್ರದ್ದೊಂದು ಜಿ ಟ್ವೆಂಟಿ ತ್ರೀ ಅಂತ ಇತ್ತು. ಯಾವ ಮಟ್ಟಿಗಿತ್ತು ಅಂದರೆ, ಸ್ವತಃ SoniaGandhi ತಳಮಳಗೊಂಡು ಬಿಟ್ಟಿದ್ರು. ಏನು ಮಾಡೋದು, ಪಕ್ಷನೇ ಮುಗಿದೋಗತ್ತೆ, ಇದ್ರ ಕತೆನೇ ಮುಗಿದೋಯ್ತು, ಅವಸಾನ ಆಗಿ ಹೋಯ್ತು, ಇನ್ನು ಮುಂದೆ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವ್ರು ತೀರ್ಮಾನ ಮಾಡಿಬಿಟ್ಟಿದ್ರು. ಅದು ಯಾವ ಮ್ಯಾಜಿಕ್ಕೋ, ಅದು ಹೆಂಗಾಯ್ತು ಏನೋ ಯಾರಿಗೂ ಅರ್ಥ ಆಗಿಲ್ಲ, ರಾಹುಲ್ ಗಾಂಧಿಗೂ ಗೊತ್ತಾಗಿಲ್ಲ, ನಮ್ಗೆ ಗೊತ್ತಾಗಿಲ್ಲ. ಎಲ್ಲರೂ ಒಂದೊಂದು ರೀತಿಯ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಇವ್ರಿಗೆ ಒಂದಷ್ಟು ಸ್ಥಾನಗಳು ಜಾಸ್ತಿ ಬಂದ್ಬಿಟ್ಟು, ಫೇಲ್ ಆಗೋ ಸ್ಟೂಡೆಂಟ್ಗೆ ಮೂವತ್ತ್ನಾಲ್ಕು ಮಾರ್ಕ್ಸ್ ಬಂದರೆ ಹೆಂಗಾಗತ್ತೋ ಅದೇ ರೀತಿ ಈತನಿಗೆ ತೊಂಬತ್ತೊಂಬತ್ತು ಸೀಟ್ ಬಂದ್ಬಿಡ್ತು ರಾಹುಲ್ ಗಾಂಧಿ. ಅವತ್ತಿಂದ ಈತನ ವಿರುದ್ಧ ಒಂದೇ ಒಂದು ವಾಕ್ಯವನ್ನು ಮಾತನಾಡಲಿಕ್ಕೆ ಯಾರೂ ಸಿದ್ಧರಿಲ್ಲ. ಈತನ ಹೇಳಿಕೆಗಳನ್ನು ಅಟ್ಲೀಸ್ಟ್ ತಿದ್ದುಪಡಿ ಮಾಡುವಂಥವ್ರು ಒಬ್ಬರು ಇವತ್ತು ಕಾಂಗ್ರೆಸ್ನಲ್ಲಿ ಉಳ್ಕೊಂಡಿಲ್ಲ.
ಆತ ಖಲಿಸ್ತಾನಿ ಶಕ್ತಿಗಳ ಜೊತೆ ಕೈಗೂಡುವ ಹಾಗೆ ಕೈಗೂಡಿಸಿರುವ ಹಾಗೆ ಮಾತಾಡ್ತಾನೆ, ಅದ್ರ ಬಗ್ಗೆ ಯಾರೂ ಚಕಾರ ಎತ್ತೋದಿಲ್ಲ. ಅಲ್ಲಿ ನೋಡಿ, ಪತ್ವಂತ್ ಸಿಂಗ್ ಪನ್ನೂನ್ ಅಂತವನು ರಾಹುಲ್ ಗಾಂಧಿ ಮಾತಾಡಿದ್ದನ್ನು ನಾನು ಸಮರ್ಥಿಸುತ್ತೇನೆ, ನಾನು ಹೇಳ್ತಾ ಇರೋ ಮಾತನ್ನೇ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳ್ದ ಪತ್ವಂತ್ ಸಿಂಗ್ ಪನ್ನು. ನನ್ನ ಧ್ವನಿ ರಾಹುಲ್ ಗಾಂಧಿ ಆಗಿದ್ದಾರೆ ಅಂತ ಹೇಳ್ದ ಆತ ಪತ್ವಂತ್ ಸಿಂಗ್ ಪನ್ನು. ಈತ ವಿರೋಧಿಸ್ಬೇಕಲ್ವಾ, ನಾನು ಖಲಿಸ್ತಾನಿ ಶಕ್ತಿಗಳ ಜೊತೆ ಇಲ್ಲ, ನಾನು ಹೇಳಿರೋ ರೀತಿ ಬೇರೆ ಅಂತಾದರೂ ಹೇಳ್ಬೇಕಲ್ವಾ. ಒಂದೇ ಒಂದು ಶಬ್ದವನ್ನು ರಾಹುಲ್ ಗಾಂಧಿ ಹೇಳೋದಿಲ್ಲ. ಅಂದರೆ ಇವರ ಉದ್ದೇಶವೂ ಕೂಡ ಅದೇ ಆಗಿದೆ ಅಂತ. ಇದೇ ಪತ್ವಂತ್ ಸಿಂಗ್ ಪನ್ನು ಇನ್ನೊಬ್ಬ ರಾಜಕಾರಣಿ ಬಗ್ಗೆ ಮಾತಾಡಿದ್ದ. ಯಾರ ಬಗ್ಗೆ? ArvindKejriwal ಬಗ್ಗೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಚಂಡ ಬಹುಮತದಿಂದ ArvindKejriwal ಗೆದ್ದು ಬಿಡ್ತಾರೆ. ಗೆದ್ದ ತಕ್ಷಣ ಆತ ಹೇಳಿಕೆಯನ್ನು ಕೊಡ್ತಾನೆ, ನಾವು ಇವರಿಗೆ ಅಮೆರಿಕ ಕರ್ಸ್ಕೊಂಡು ದುಡ್ಡನ್ನು ಕೊಟ್ಟು ಕಳಿಸಿದ್ದೀವಿ ಅರವಿಂದ್ ಕೇಜ್ರಿವಾಲ್ಗೆ, ಜನಮತ ಸಂಗ್ರಹಕ್ಕೆ, ಆಮೇಲೆ ನಮ್ಮ ವ್ಯಕ್ತಿಯನ್ನು ಬಿಡುಗಡೆ ಮಾಡಿಸ್ಲಿಕ್ಕೆಲ್ಲ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು, ನಮ್ಮಿಂದ ಆತ ಗೆದ್ದಿದ್ದಾರೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟ ಆತ. ಅದು ವಿಡಿಯೋ ಮಾಡಿ ಹೇಳ್ದ. ಎಲ್ಲೋ ಯಾವುದೋ ಪತ್ರಿಕೆಯಲ್ಲಿ ಸುಮ್ಮನೆ ಬರೆದದ್ದಲ್ಲ, ಉದ್ಧರಿಸಿದ್ದಲ್ಲ, ವಿಡಿಯೋ ಮಾಡಿ ಬಿಡುಗಡೆ ಮಾಡ್ದ ಇದೇ ಪತ್ವಂತ್ ಸಿಂಗ್ ಪನ್ನು. ಅದಕ್ಕೆ ಒಂದೇ ಒಂದು ಸ್ಪಷ್ಟೀಕರಣವನ್ನಾಗಲಿ ಅದನ್ನು ಖಂಡಿಸುವುದಾಗಲಿ ಮಾಡಲಿಲ್ಲ ArvindKejriwal. ArvindKejriwal ಪಕ್ಷವನ್ನು ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಆತ ಆಡಿದ ಮಾತನ್ನು ಸ್ವತಃ KumarVishwas ಹೇಳ್ತಾರೆ. ಏನಂತ? ಭಾರತವನ್ನು ಒಡೆದು ಖಲಿಸ್ತಾನ ಮಾಡಿದರೂ ಪರವಾಗಿಲ್ಲ, ಆ ಖಲಿಸ್ತಾನ ಆದದ್ದಕ್ಕೆ ಪ್ರಧಾನ ಮೊದಲ ಪ್ರಧಾನಮಂತ್ರಿ ನಾನೇ ಆಗ್ತೀನಿ ಅಂತ ಹೇಳಿದ್ರು ArvindKejriwal. ಅಂದರೆ ಭಾರತ ವಿಭಜನೆ ಆದರೂ ಸಹಿಯೇ ನಾನು ಪ್ರಧಾನಮಂತ್ರಿ ಆಗಬೇಕು. JawaharlalNehru ಅದೇ ಮಾಡಿದ್ದು. ಇತಿಹಾಸ ಯಾವತ್ತೂ ಭವಿಷ್ಯದ ದಿಕ್ಸೂಚಿ. JawaharlalNehru ಹೇಗೆ ಹಠ ಹಿಡಿದು ಬಿಡ್ತಾರೆ ಅಂದರೆ, ಆಯ್ತು ಅವ್ರು ಕೊಟ್ಬಿಡೋಣ, ಪಾಕಿಸ್ತಾನ ಮಾಡ್ಕೊಳ್ಳಿ ಮುಸಲ್ಮಾನರು, ನಾವು ಕೊಟ್ಟು ನಾವು ಒಂದು ರಾಷ್ಟ್ರವನ್ನು ಮಾಡೋಣ, ಅದಕ್ಕೆ ನಾನು ಪ್ರಧಾನಮಂತ್ರಿ ಆಗ್ತೇನೆ ಅಂತ. ಇಡೀ ಕಾಂಗ್ರೆಸ್ನಲ್ಲಿ ಯಾರು JawaharlalNehru ನನ್ನ ಬೆಂಬಲಿಸಲಿಕ್ಕೆ ಸಿದ್ಧ ಇರಲಾರದ ಸಂದರ್ಭದಲ್ಲಿ ಗಾಂಧಿಯ ಹಠಮಾರಿತನದಿಂದಾಗಿ ಬಂದಂಥ ಪ್ರಧಾನಮಂತ್ರಿ ಆತನ ಮೊಮ್ಮಗ ಈಗ ಭಾರತ ವಿಭಜನೆ ಆದರೂ ಸಹಿಯೇ ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಹಠ ಹಿಡಿದು ಕುಳಿತಿದ್ದಾರೆ. ಅದಕ್ಕೆ ಸೊಪ್ಪು ಹಾಕ್ತಾನೆ ಮಲ್ಲಿಕಾರ್ಜುನ ಮುತ್ಯ ಮತ್ತಿತರರು. ಹೆಂಗಿದೆ ಸ್ವಾಮಿ ಇದು? ಆ ಕಡೆ ಸಲ್ಮಾನ್ ಖುರ್ಷಿದ್ದು, ಈ ಕಡೆ ಮಣಿಶಂಕರ್ ಅಯ್ಯರು, ಇವರೆಲ್ಲರ ಧೋರಣೆ ಒಂದೇ, ಭಾರತ ಸುಭದ್ರವಾಗಿ ಇರಬಾರದು, ಭಾರತ ಬಾಂಗ್ಲಾದೇಶದ ರೀತಿ ಗೃಹಯುದ್ಧ ಆಗಬೇಕು ಭಾರತದಲ್ಲಿ, ಕಾದು ಕುಳಿತಿರುವಂಥ ಜನ. ರಾಹುಲ್ ಗಾಂಧಿಗಿರುವಂಥ ಏಕಮೇವ ಆಸೆ ಪ್ರಧಾನಮಂತ್ರಿ ಆಗಬೇಕು, ಏನು ಬೇಕಾದ್ರೂ ಆಗಲಿ. ಈ ಮೂರೂ ದಿನಗಳ ಆತನ ಭೇಟಿ ಇದೆಯಲ್ಲ, ಅಮೇರಿಕಾದ ಭೇಟಿ, ಅಮೇರಿಕೆಯ ಭೇಟಿಯ ಪ್ರತಿಯೊಂದು ಮಾತನ್ನು ನೀವು ಶಬ್ದಶಃ ನೋಡಬೇಡ್ರಿ, ತಾತ್ಪರ್ಯವನ್ನು ನೋಡ್ರಿ. ಉತ್ತರ ಭಾರತೀಯರಿಗೂ ದಕ್ಷಿಣ ಭಾರತೀಯರಿಗೂ ಒಡೆಯೋದು ಒಡೆಯುವಂಥ, ಊಟದಲ್ಲಿ ವ್ಯತ್ಯಾಸ ಮಾಡುವಂಥ, ಮಣಿಪುರ, ಪಶ್ಚಿಮ ಬಂಗಾಲ ಇವರೆಲ್ಲ ಬೇರೆ, ಉಳಿದವರೇ ಬೇರೆ ಅಂತ ಆರ್ ಎಸ್ ಎಸ್ ಹೇಳತ್ತೆ ಅಂತ ಹೇಳುವಂಥ, ಸರ್ದಾರ್ಜಿಗಳನ್ನು ಬೇರೆ ಇಡುವಂಥ, ಎಲ್ಲದರಲ್ಲಿಯೂ ಹೇಗಾದರೂ ಮಾಡಿ ವಿಭಜನಾ ನೀತಿಯನ್ನು ಇಟ್ಟುಕೊಂಡು ಈ ದೇಶನ ಒಡೆಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈತನ ಹೋರಾಟ ನಡೀತಾ ಇದೆ. ಒಬ್ಬನೇ ಒಬ್ಬ ಕಾಂಗ್ರೆಸ್ಸಿಗನು ಇದರ ವಿರುದ್ಧ ಮಾತನಾಡ್ತಾ ಇಲ್ಲ. ಅಂದರೆ ಇವರೆಲ್ಲರೂ ಕೂಡ ರಾಹುಲ್ ಗಾಂಧಿ ಎಂಥದೇ ರೀತಿಯದಾದಂಥ ಉದ್ದಟತನವನ್ನು ಮೆರೆದರೂ ಆತನನ್ನು ಒಪ್ಕೋಬೇಕು, ತನ್ಮೂಲಕ ಅಧಿಕಾರವನ್ನು ಹಿಡಿಯಬೇಕು. ಇಂಥ ಸಂದರ್ಭದಲ್ಲಿಯೇ ಚುನಾವಣೆ ಬಂದಿದೆ ನೋಡಿ. ಎಂಥ ದುರಂತ ಅಂದರೆ, ಇಂಥ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆ, ಎಲ್ಲಿ? ದಿಲ್ಲಿಯ ಬಾರ್ಡರ್ನಲ್ಲಿ, ಹರಿಯಾಣದಲ್ಲಿ ಚುನಾವಣೆ. ಇದೇ ಹರಿಯಾಣ ಪಂಜಾಬ್ದವರು ಸೇರಿ ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಇಪ್ಪತ್ತಾರಕ್ಕೆ ನುಗ್ಗಿ ದಾಂಧಲೆ ಮಾಡಿ ದೇಶದಲ್ಲಿ ಗೃಹಯುದ್ಧ ಮಾಡುವಂಥ ಪಿತೂರಿ ಮಾಡಿದ್ದು. ಇದೇ ಹರಿಯಾಣದವರು ಪಂಜಾಬದ ರೈತರ ಹೆಸರಿನಲ್ಲಿ ಅಡತಿಯಾಗಳು, ದಲ್ಲಾಳಿಗಳು ಭಾರತ ಧ್ವಜವನ್ನು ಇಳಿಸಿ ಖಲಿಸ್ತಾನಿ ಧ್ವಜವನ್ನು ಏರಿಸಿದ್ದು. ಇದೇ ಬಾರ್ಡರ್ನಲ್ಲಿದ್ದಂಥ ರಾಜ್ಯಗಳವರು ಪೊಲೀಸರ ಮೇಲೆ, ಆಫೀಸರ್ ಮೇಲೆ ದಾಳಿಯನ್ನು ಮಾಡಿದ್ದು. ಗೋಲಿಬಾರ್ಗೆ ಆರ್ಡರ್ ಮಾಡೋದು ಒಂದು ಸೆಕೆಂಡ್ ಸ್ವಾಮಿ, ಏನು ಭಾಳ ದೊಡ್ಡ ಕಷ್ಟದ ಕೆಲಸ ಅಲ್ಲ. ಒಡ್ರಿ ಗುಂಡು ಅಂದ್ರೆ ಹೊಡೆದು ಬಿಡ್ತಾರೆ, ಹೊಡೆದು ಬಿಸಾಕ್ಬಿಡ್ತಾರೆ. ಇಡೀ ದೇಶದಲ್ಲಿ ಬೆಂಕಿ ಹಚ್ಚಬೇಕು ಅಂತ ಕಾದು ಕುಳಿತಂಥ ಜನ, ಅಂಥದ್ದೊಂದು ಘಟನೆ ನಡೀಲಿ ಅಂತ ಕಾಯ್ತಾ ಇದ್ದಂಥ ಜನ. ಅಷ್ಟು ಸಹನೆ ನಮಗಿಲ್ಲ. ನಾವಾಗಿದ್ರೆ ಗೋಳಿಬಾರ್ ಆರ್ಡರ್ ಆಗಿರೋದು. ನರೇಂದ್ರ ಮೋದಿ ಅದು ಹೆಂಗೆ ಸುಮ್ಮನಿದ್ರು, ಅದು ಹೆಂಗೆ ಅಮಿತ್ ಶಾ ಸುಮ್ಮನಿದ್ರು ನಂಗೆ ಗೊತ್ತಿಲ್ಲ. ನಮ್ಮನ್ನು ಮೀರಿದ ಸಂಯಮ ಅವರಲ್ಲಿ ಇದೆಯಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಈಗ ಈಗ ಆ ಸ್ಥಿತಿ ಬಂದಿದೆ. ಸಂಯಮವನ್ನು ಮೀರಿ ಹೋರಾಟಕ್ಕೆ ಇಳಿಬೇಕಾದಂಥ ಅನಿವಾರ್ಯತೆ ಬಂದಿದೆ. ನೋಡಿ, ಬರೀ ತೊಂಬತ್ತು ಸ್ಥಾನ ಇರೋದು ಹರಿಯಾಣಕ್ಕೆ. ಹರಿಯಾಣ ಈ ದೇಶದಲ್ಲಿ ರಾಜಕೀಯ ರಾಜಕೀಯವಾಗಿ ಲೆಕ್ಕಕ್ಕೆ ಹಿಡಿಯುವಂಥ ರಾಜ್ಯ ಏನಲ್ಲ ಅದು, ಅಥವಾ ಅದು ದಿಕ್ಸೂಚಿಯೂ ಅಲ್ಲ. ಈಗ ಉತ್ತರ ಪ್ರದೇಶ ಎಲ್ಲ ಆದರೆ ದಿಕ್ಸೂಚಿ ಅದು ದೇಶಕ್ಕೆ. ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತು ಸ್ಥಾನ ಅಂದರೆ ಯೋಚನೆ ಮಾಡಿರಿ, ಅಂಥದ್ದು ವಿಧಾನಸಭೆನೇ ತೊಂಬತ್ತು ಸ್ಥಾನ ಹರಿಯಾಣದಲ್ಲಿ ಅಂಥ ಚುನಾವಣೆ ನಡೀತಾ ಇರುವಂಥದ್ದು. ಅಲ್ಲಿ ಬಂದು ಬಾರ್ಡರ್ನಲ್ಲಿ ಕೂತಿದ್ದಾರೆ. ಒಂದು ಕಡೆ ಕೋರ್ಟ್, ಹೈಕೋರ್ಟ್ ಹೇಳುತ್ತೆ, ಏನಂತ ಹೇಳುತ್ತೆ, ರೋಡ್ ಬಂದ್ ಮಾಡಬೇಡಿ, ರೋಡನ್ನು ಖಾಲಿ ಮಾಡಿಬಿಡಿ, ಓಪನ್ ಮಾಡಿ ಓಡಾಡಲಿ ಅಂತ ಅವ್ರು ಹೇಳ್ತಾರೆ. ಸುಪ್ರೀಂ ಕೋರ್ಟು ಅದೃಷ್ಟವಶಾತ್ ಬೇಡ, ಹಂಗೆ ಓಪನ್ ಮಾಡ್ಲಿಕ್ಕೆ ಬಿಡಬೇಡಿ ಅಂತ ಅವ್ರು ಹೇಳ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಕಾಯ್ದೆ ಹೇಳುತ್ತೆ, ಚಕಡಿ ಗಾಡಿ ಗಾ ಇದನ್ನು ಟ್ರ್ಯಾಕ್ಟರ್ನ ಹೈವೇನಲ್ಲಿ ಓಡಿಸೋಕ್ಕಾಗಲ್ಲ, ಆ ರೀತಿ ಬಿಡಂಗಿಲ್ಲ ಅಂತ ಅವ್ರು ಹೇಳ್ತಾರೆ. ಹೈಕೋರ್ಟ್ ಹೇಳುತ್ತೆ, ಜನರಿಗೆ ತೊಂದರೆ ಆಗ್ತಾ ಇದೆ, ಹಾಕಿರುವಂಥ ಬಾರ್ಡನ್ನ ತೆಗೀರಿ ಅಂತಾರೆ. ತೆಗೆದ ತಕ್ಷಣ ಅಲ್ಲಿರುವಂಥ ದಲ್ಲೇವಾಲ್ ಅಂತ ಅವ್ರು ಹೇಳ್ತಾರೆ, ನಾವು ನುಗ್ಗಿ ರಾಷ್ಟ್ರಪತಿ ಭವನಕ್ಕೆ ನುಗ್ತೀವಿ ಅಂತ ಹೇಳ್ತಾರೆ. ನುಗ್ಗೋದು ಕೇವಲ ಹರಿಯಾಣಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ, ಮುಂದೆ ಪಂಜಾಬಿಗೆ ಬರುತ್ತೆ, ದಿಲ್ಲಿಗೆ ಬರುತ್ತೆ, ಆ ಕಡೆ ಲಖನೌ, ಕಾನ್ಪುರ್ಗೆ ಹೋಗುತ್ತೆ. ಈಗ ದೇಶಾದ್ಯಂತ ಇದು ಗೃಹ ಯುದ್ಧ ಮಾಡುವಂಥ ಒಂದು ವ್ಯವಸ್ಥೆ ಮಾಡಲಾಗತ್ತೆ. ಈ ಸಂದರ್ಭದಲ್ಲಿ ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ಯಾರು ಗೆದ್ದರು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಈ ಸಲ ಹರಿಯಾಣ ಚುನಾವಣೆಯಲ್ಲಿ ಅಪ್ಪಿತಪ್ಪಿ ಕಾಂಗ್ರೆಸ್ ಏನಾದರೂ ಗೆದ್ದದ್ದೇ ಆದರೆ ಈಗೇನೋ ಹಿಡಿದು ಕೂಡಿಸಿದಾರೆ ಅವ್ರು ರೈತರನ್ನ ಅಲ್ಲಿ ಶಂಭು ಬಾರ್ಡರ್ ದಾಟಿ ಹೋಗಲಾರ್ದಂಗೆ. ಒಂದು ವೇಳೆಯಲ್ಲಿ ಸರ್ಕಾರ ಬಂದ ಕೂಡಲೇ ಅದೆಲ್ಲ ಖುಲ್ಲಂ ಖುಲ್ಲ ಮಾಡಿಬಿಡುತ್ತೆ. ಯಾಕೆ? ಅಲ್ಲಿ ದಿಲ್ಲಿಯಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾ ಸರ್ಕಾರ, ಇಲ್ಲಿ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕಾಗಿರೋದೇನು? ದಿಲ್ಲಿಯಲ್ಲಿರುವಂಥ ನರೇಂದ್ರ ಮೋದಿ ಅವ್ರನ್ನ ಅಲ್ಲಾಡಿಸ್ಬೇಕು ಅಂತ. ಅಲ್ಲಾಡಿಸ್ಬೇಕು ಅಂತಂದ್ರೆ ಬಾರ್ಡ್ರನ್ನ ಓಪನ್ ಮಾಡಬೇಕು. ಬಾರ್ಡ್ರ್ ಓಪನ್ ಮಾಡಿದ ಕೂಡಲೇ ಶುರು ಗಲಾಟೆ. ಆದ್ದರಿಂದ ಭಾಳ ಎಚ್ಚರಿಕೆಯಿಂದ ಹರಿಯಾಣ ಚುನಾವಣೆಯ ಫಲಿತಾಂಶವನ್ನು ನಾವು ನೀವು ಕಾಯಬೇಕು. ಆಮೇಲೆ ಈಗ ಎಂಥ ಸಂದರ್ಭ ಬಂದಿದೆ ಅಂದರೆ, ನಾವು ಪ್ರೋ ಆ್ಯಕ್ಟಿವ್ ಆಗಿ ಈ ದೇಶದ ಪರವಾಗಿ ಮಾತನಾಡಬೇಕು, ಜನರಿಗೆ ತಿಳಿಸ್ಕೊಡ್ಬೇಕು ಮತ್ತು ಈ ದೇಶವನ್ನು ಉಳಿಸುವಂಥ ಸಂಕಲ್ಪಕ್ಕೆ ಬದ್ಧರಾಗಿರಬೇಕು. ಇಲ್ಲದೆ ಹೋದರೆ ರಾಹುಲ್ ಗಾಂಧಿ ಇವತ್ತು ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ಅಂದರೆ, ಮೊದಲೇ ಬಾರಿ ಈತ ಯುನೈಟೆಡ್ ಕಿಂಗ್ಡಮು ಅಮೆರಿಕ ಬಂದು ನಮ್ಮ ಪ್ರಜಾಪ್ರಭುತ್ವ ಉಳಿಸಿ ಅಂದಾಗ ಈತನನ್ನು ಬಂಧಿಸಲಿಲ್ಲ ನಮ್ಮ ಸರ್ಕಾರ. ಅವತ್ತು ಈತ ರಾಷ್ಟ್ರದ್ರೋಹದ ಮಾತಾಡಿದಾನೆ, ನಮ್ಮ ಆಂತರಿಕ ವಿಚಾರವನ್ನು ವಿದೇಶದ ನೆಲದಲ್ಲಿ ಮಾತಾಡಿದಾನೆ ಅಂತ ಒಂದು ಕೇಸ್ ಹಾಕಿ ಒಳಗಾಕಿದ್ರೆ ಒಂದಷ್ಟು ಗಲಾಟೆ ಆಗಿರೋದು. ಅದಾದ್ಮೇಲೆ ಆತ ಮಾತಾಡ್ಲಿಕ್ಕೆ ಯೋಚನೆ ಮಾಡ್ತಿದ್ದ. ಈಗ ನಾನು ಏನು ಮಾತಾಡಿದರೂ ಈ ಸರ್ಕಾರ ಏನು ಮಾಡಲ್ಲ ಅನ್ನೋ ಕಾರಣಕ್ಕೆ ದೇಶವನ್ನು ನಡಿಲಿಕ್ಕೂ ಸ ಒಡೆಯಲಿಕ್ಕೂ ಸಿದ್ಧರಾಗಿಬಿಡ್ತಾರೆ. ಈ ಸಂದರ್ಭದಲ್ಲಾದರೂ ಈತನ ಮೇಲೆ ಸರಿಯಾದ ಕ್ರಮ ಕೈಗೊಳ್ಳದೆ ಹೋದರೆ ಮುಂದೆ ದೇಶದ ದಿನಗಳು ಇಷ್ಟು ಸುಲಭವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ಸು ತೊಂಬತ್ತೊಂಬತ್ತು ಸೀಟ್ ತಗೊಂಡು ನಾನು ರ್ಯಾಂಕ್ ಬಂದಿದೆ ಅಂತ ಭ್ರಮಿಸ್ಕೊಂಡಿದೆ. ಅದಕ್ಕೆ ತಕ್ಕ ಪಾಠ ಕಲಿಸ್ಬೇಕಾದಂಥ ಜವಾಬ್ದಾರಿ ನಮಗೆ ಮೇಲಿದೆ ಅಲ್ವಾ? ಯೋಚನೆ ಮಾಡಿ ನೋಡ್ರಿ. ನಮಸ್ಕಾರ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ಆರ್ಥಿಕವಾಗಿ ನಮ್ಮ ಅಭಿಯಾನಕ್ಕೆ ಸಾಥ್ ಕೊಡಿ. ನಮಸ್ಕಾರ.